ಇವತ್ತೇನು ಅಭ್ಯರ್ಥಿ ರಾಮಯ್ಯನ ಹೆಸರು ಇಟ್ಕೊಂಡಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಿಸಿರೋರು ರಾಮನ ಹೆಸರು ಇಟ್ಕೊಂಡವ್ರೆ. ಆದ್ರೆ ಪಾಪ ಇವ್ರು ಯಾರು ರಾಮ ಮಂದಿರಕ್ಕೆ ಹೋಗಲ್ಲ, ಭಯ ಇವರಿಗೆ. ರಾಮ ಮಂದಿರಕ್ಕೆ ಹೋದ್ರೆ ಭಯ ರೀ. ಒಬ್ಬ ಕಾಂಗ್ರೆಸ್ನ ನರಪಿಳ್ಳೆ ಹೋಗಿದೇನ್ರಿ ರಾಮ ಮಂದಿರಕ್ಕೆ ಅಯೋಧ್ಯೆಯಲ್ಲಿ ಹೇಳಿ? ಇಂಥವರಿಗೆ ನಾವು ಹಿಂದೂಗಳು ಮತ ಕೊಡ್ಬೇಕಾ ಹೇಳಿ? 140 ಕೋಟಿ ಇರ್ತಕ್ಕಂಥ ಹಿಂದೂಗಳ ಈ ದೇಶ, ಇಡೀ ವಿಶ್ವದಲ್ಲೇ ಹಿಂದೂಗಳು ಇರ್ತಕ್ಕಂಥ ಮಹಾದೇಶ ಭಾರತ. ಇಲ್ಲಿ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಕಾಂಗ್ರೆಸ್ ಮಾಡಿದ್ದಾರೆ. ನಮ್ಮೆಲ್ಲರ ನಾಡಿ ಮಿಡಿತ, ನಮ್ಮ ಆರಾಧ್ಯ ದೈವ ಆ ಶ್ರೀರಾಮಚಂದ್ರನನ್ನೇ ಇವತ್ತು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದು ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿಗಳು ಶ್ರೀ narendramodi ಅವರು ಅಂತ ನಾವ್ಯಾರು ಕೂಡ ಮರಿಬಾರ್ದು. ಅವರು ಕೇವಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾತ್ರ ನಿರ್ಮಾಣ ಮಾಡಲಿಲ್ಲ, ಶ್ರೀರಾಮನ ಪ್ರತಿಷ್ಠಾಪನೆ ಮಾತ್ರ ಮಾಡಲಿಲ್ಲ, ಶ್ರೀರಾಮನ ಆಶಯದಂತೆ ಈ ದೇಶದಲ್ಲಿ ರಾಮರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲ ಕೂಡ ಮತ ಕೊಡಬೇಕು. ಹಾಗಾಗಿ ಬಂಧುಗಳೇ, ಇವತ್ತು ಮಾನ್ಯ ದೇವೇಗೌಡರು, ಮಾನ್ಯ narendramodi ಮಹಾದೈವ ಭಕ್ತರು, ದೈವ ಸಂಭೂತ ಇರ್ತಕ್ಕಂಥ ಇಬ್ಬರು ಮಹಾಶಕ್ತಿಗಳು ಇವತ್ತು ಒಂದಾಗಿದ್ದಾವೆ. ಇಂಥ ಮಹಾ ದೈವ ಶಕ್ತಿಯ ಮುಂದೆ ಯಾವುದೇ ಕ್ಷುದ್ರ ಶಕ್ತಿಗಳು ಕೆಲಸ ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವ ಹಣ, ಅಧಿಕಾರ, ದರ್ಪ, ಅಹಂಕಾರ ಇವ್ಯಾವು ಕೂಡ ಈ ದೈತ್ಯ ಶಕ್ತಿಗಳ ಮುಂದೆ ಸಮಾನವಾಗಿ ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ತಾವೆಲ್ಲ ಕೂಡ ಕಿಸಾನ್ ಸಮ್ಮಾನ್ ಯೋಜನೆ, ರೈತ ವಿದ್ಯಾನಿಧಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಮಾಡಿದ್ದಿದ್ದು, ಇವತ್ತು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನಾವು ಕೊಡ್ತಾ ಇದ್ದಿದ್ದು, ಭೂಸಿರಿ, ವಿದ್ಯಾರ್ಥಿ ವೇತನ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಕಿತ್ಕೊಂಡಿದೆ. ಅದೇ ಕಿಸಾನ್ ಸಮ್ಮಾನ್ ಯೋಜನೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲವೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಈಗ ಮತ್ತೆ ಇನ್ನೊಂದು ಮಹಾಸುಳ್ಳನ್ನು ತಂದಿದ್ದಾರೆ. ನಿನ್ನೆಯಿಂದ ಗ್ಯಾರಂಟಿ ಕಾರ್ಡ್ 1 ಲಕ್ಷ ರೂಪಾಯಿ ಕೊಡ್ತಾರಂತೆ. 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ. ಅವ್ರಿಗೆ ಹೆಂಗೋ ಗೊತ್ತು, ನಾವ್ ಇಡೀ ದೇಶದಲ್ಲಿ 40 ಸ್ಥಾನ ಬರ್ತೀವಿ, ನಾವ್ ಏನ್ ಹೇಳ್ಬೇಕು ಅದೆಲ್ಲ ಸುಳ್ಳು ಹೇಳ್ಬಿಡೋಣ, ಬಂದ್ರೆ ಬರ್ಲಿ.
ಗ್ರಾಮೀಣ ಪ್ರದೇಶದಲ್ಲಿ ಅಂದರ್ ಬಾರ್ ಗೊತ್ತಾ? ಅಂದರ್ ಬಾರ್ ಆಡ್ತೀರಾ? ಬಿದ್ರೆ ಒಳಗ್ ಬಿತ್ತು, ಇಲ್ಲ ಆಚೆ ಹೋಯ್ತು. ಈ ರೀತಿಯಲ್ಲಿ ಜೂಜಾಡ್ಲಿಕ್ಕೆ ಬಂದಿದ್ದಾರಲ್ರಿ. ಈ ದೇಶದ ಜನರ ಭವಿಷ್ಯದ ಜೊತೆ ಇವರು ಚೆಲ್ಲಾಟ ಆಡ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ದಯಮಾಡಿ ತಮಗೆ ಮನವಿ ಮಾಡ್ತೇನೆ, ಇವತ್ತು ಮಾನ್ಯ narendramodi ನಾಯಕತ್ವಕ್ಕೆ ತಾವೆಲ್ಲ ಕೂಡ ಬೆಂಬಲಿಸಬೇಕು. ಒಬ್ಬ ಸಾಮಾನ್ಯ ರೈತನ ಮಗ ಶಾಸಕನಾಗಿ 3 ಅವಧಿ, 2 ಬಾರಿ ಮಂತ್ರಿಯಾಗಿ ಜನಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೇನೆ. ನನಗೆ ಒಮ್ಮೆ ಆಶೀರ್ವಾದ ಮಾಡಿ, ಒಬ್ಬ ಲೋಕಸಭಾ ಸದಸ್ಯ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಚಿಕ್ಕಬಳ್ಳಾಪುರವನ್ನ ಇಡೀ ದೇಶ ನೋಡುವಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಪ್ರಾಮಾಣಿಕವಾಗಿ ನಾನು ಮನವಿ ಮಾಡ್ತೇನೆ.